Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಚಿರೋಟಿ ರವೆಯಿಂದ ರವೆ ರೊಟ್ಟಿನ ಮಾಡ್ತಾಯಿದ್ದೀನಿ. ತುಂಬ ಸುಲಭ ಅಂದರೆ ತುಂಬ ಸುಲಭ. ಈರುಳ್ಳಿ ಬೇಡ, ಏನು ಬೇಡ, ಈರುಳ್ಳಿ ಹಾಕದಲ್ಲೇ ಮಾಡಿದ್ರೆ ತುಂಬ ಇದು ಚೆನ್ನಾಗಿರುತ್ತೆ ಈ ರೊಟ್ಟಿ. ಈ ಮಡಿನಲ್ಲಿ ಕೂಡ ಇಂತಹ ರವೆ ರೊಟ್ಟಿನ ಕೂಡ ಮಾಡಿಕೊಂಡು ತಿನ್ಬೋದು ನಾವು. ತರಹ ತುಂಬ ಅಂದರೆ ತುಂಬಾ ಸುಲಭ ಇದು ಮಾಡೋ. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು: ಚಿರೋಟಿ ರವೆ ಒಂದು ಕಪ್ಪು, ಸಾರಿನ ಪುಡಿ ಒಂದು ಟೀ ಸ್ಪೂನ್ನಷ್ಟು, ಜೀರಿಗೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ತಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಹಸಿ ಕೊಬ್ಬರಿ ಒಂದು ಕಪ್ನಷ್ಟು ತಗೊಂಡಿದ್ದೀನಿ. ಕೊಬ್ಬರಿ ಹೆಚ್ಚಿಗೆ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇವಾಗ ಒಂದು ಬಟ್ಲಿಗೆ ಚಿರೋಟಿ ರವೆನ ಹಾಕ್ತಾಯಿದ್ದೀನಿ. ನಂತರ ಸಾರಿನ ಪುಡಿ ಹಾಕ್ತಾಯಿದ್ದೀನಿ, ಜೀರಿಗೆ ಒಂದು ಅರ್ಧ ಟೀ ಸ್ಪೂನ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಸಿ ಕೊಬ್ಬರಿ ಒಂದು ಕಪ್ನಷ್ಟು ಹಾಕ್ತಾಯಿದ್ದೀನಿ. ಕೊಬ್ಬರಿ ಹೆಚ್ಚಿಗೆ ಹಾಕಿದಷ್ಟು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟನ್ನು ಮಾತ್ರ ಒಂದು ರೊಟ್ಟಿಗೆ ಹಾಕುವಷ್ಟು ನೀರನ್ನು ಹಾಕಿ ಒಂದೊಂದೇ ರೊಟ್ಟಿಗೆ ನೀರು ಹಾಕಿ ತ ಕಲಸ್ಕೋಬೇಕಾಗುತ್ತೆ. ಯಾಕೆಂದರೆ ಅದು ನೆನೆದ್ರೆ ಹೆಂಚಿನ ಮೇಲೆ ತೊಟ್ಟೋದಕ್ಕಾಗೋದಿಲ್ಲ. ಅದಕ್ಕೆ ಇದು ಹೆಂಚಿನ ಮೇಲೆ ತೊಟ್ಟುವ ರೊಟ್ಟಿ. ಈಗ ಹೆಂಚಿನ ಮೇಲೆ ಮೇಲೆ ಎಣ್ಣೆನ ಹಾಕಿ ಅದನ್ನು ಸವರೋಣ. ನಂತರ ಇದನ್ನು ತೆಳುವಾಗಿ ತಟ್ಕೋಬೇಕಾಗುತ್ತೆ. ಎಷ್ಟು ತೆಳುವಾಗಿ ತಟ್ಕೊಂಡ್ರೆ ಅಷ್ಟು ನಮಗೆ ಗರಿಯಾಗಿ ಬರುತ್ತೆ, ಗರಿಗರಿಯಾಗಿ ಬರುತ್ತೆ. ನಮಗೆ ಮೆತ್ತಗೆ ತಿನ್ನೋಕ್ಕಾಗಲ್ಲ ಹಲ್ಲು ಅಂದರೆ ಸ್ವಲ್ಪ ದಪ್ಪಕ್ಕೆ ತೊಟ್ಕೊಂಡು ಬೇಗ ತೆಗೆದ್ರೆ ಸಾಕು. ತಟ್ಟಿರೋದಾಗಿದೆ. ಸ್ಟವ್ ಹಚ್ಚಿದ್ದೀನಿ, ಅದ್ರ ಮೇಲೆ ರೊಟ್ಟಿ ಹಂಚನ್ನು ಅದ್ರ ಮೇಲೆ ಇಟ್ಟಿದ್ದೀನಿ. ಹಂಚಿನ ಮೇಲೆ ಇದನ್ನು ಒಂದು ಪ್ಲೇಟನ್ನು ಮುಚ್ಚಬೇಕಾಗುತ್ತೆ. ಈಗ ಈ ತರಹ ಬೆಂದಿದೆ. ಈಗ ನಿಮಗೆ ಇನ್ನೂ ಬೇಕು ಅಂದರೆ ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಇನ್ನೂ ಗರಿಗೆಯಾಗಿ ಬರುತ್ತೆ. ನಮಗಿಷ್ಟೇ ಸಾಕು, ನಮಗೆ ತಿನ್ನೋಕ್ಕಾಗಲ್ಲ, ತುಂಬ ಗರಿ ಗಟ್ಟಿಯಾಗೋಗುತ್ತೆ ಅಂತಂದರೆ, ಗರಿಯಾಗಿದ್ದರೆ ತಿನ್ನೋಕ್ಕಾಗಲ್ಲ ಅಂದರೆ ಮೆತ್ತಗೆ ಕೂಡ ಈ ತರಹ ಇಷ್ಟಿದ್ರೆ ಸಾಕಾಗುತ್ತೆ, ತೆಗಿಕೊ ತಗೋ ತೆಗಿಬಹುದು. ನೋಡಿ, ಇವಾಗ ಗ ಕೆಂಪು ಕಾಣಿಸ್ತಾ ಇದೆಯಲ್ಲ, ಇದು ಬೆಂದಿದೆ ನೋಡಿ, ಗರಿಯಾಗಿ ಬಂದಿದೆ.
ಗರಿಗರಿಯಾದ ರವೆ ರೊಟ್ಟಿ ರೆಡಿ. ಕಡೆ ಬೆಂದಿಲ್ಲ ಅಂತ ಅನಿಸುತ್ತೆ, ಆ ಕಡೆ ತಿರುಗಿಸ್ಕೋಬೇಕಾಗುತ್ತೆ. ಸ್ವಲ್ಪ ಗರಿಯಾಗಿ ಬೆಂದಿದೆ, ಇದು ಸ್ವಲ್ಪ ಈ ಥರ ಬಂದಿದೆ. ಇದು ಅಷ್ಟೊಂದು ಗರಿ ಏನಿಲ್ಲ, ಇದು ತಿನ್ನೋದಕ್ಕೆ ಕೂಡ ಆಗುತ್ತೆ. ಇನ್ನೂ ಕೂಡ ಇನ್ನೂ ಬೇಗ ತೆಗೆದ್ರೆ ಕೂಡ ಇನ್ನೂ ಮೆತ್ತಗಿರುತ್ತೆ. ಈ ರವೆ ರೊಟ್ಟಿಗೆ ನಾವು ಚಟ್ನಿ ಪುಡಿ ಕೂಡ ಹಾಕ್ಕೊಂಡು ನಂಚ್ಕೊಂಡು ತಿನ್ಬೋದು. ಚಟ್ನಿ ಏನೂ ಬೇಕಾಗಿಲ್ಲ, ಬೇಕಾದವರು ಮಾಡ್ಕೋಬಹುದು ಚಟ್ನಿನ. ನಾನು ಚಟ್ನಿ ಮಾಡೋದಿಲ್ಲ, ಅದಕ್ಕೆ ಚಟ್ನಿ ಮಾಡಿಲ್ಲ. ಚಟ್ನಿ ಪುಡಿನ ಹಾಕಿ ತೋರಿಸಿದ್ದೀನಿ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.